ನಮ್ಮ ಆತ್ಮೀಯರು ಆಗಿರುವಂಥ ವಿ ಸುನಿಲ್ ಕುಮಾರ್ ಅವರೇ, ಹಾಗೆಯೇ ನನ್ನ ಹಿರಿಯರು, ನನ್ನ ಮಾರ್ಗದರ್ಶಕರಾಗಿರುವಂಥ ಎಮ್ ಎನ್ ರಾಜೇಂದ್ರ ಕುಮಾರ್ ಅವರೇ, ಹಾಗೆ ವೇದಿಕೆಯಲ್ಲಿರುವಂಥ ಉದಯಕುಮಾರ್ ಶೆಟ್ಟಿಯವರೇ, ಡಾಕ್ಟರ್ ಸುಧಾಕರ್ ಶೆಟ್ಟಿಯವರೇ, ಡಾಕ್ಟರ್ ಗಣನಾಥ್ ಶೆಟ್ಟಿಯವರೇ, ಹಾಗೂ ಈ ಇವತ್ತಿನ ಈ ಕಾರ್ಯಕ್ರಮದ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ನನ್ನ ಹಿರಿಯರು ಆತ್ಮೀಯರಾಗಿರುವಂಥ ಶ್ರೀಯನ್ ಶೆಟ್ಟರೆ, ಹಾಗೆ ನವೀನ್ ನಾಯ್ಕರೇ, ಹಾಗೆ ಸಂತೋಷ್ ರಾವ್, ಹಾಗೆ ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ನಾನು ಇವತ್ತು ಇಲ್ಲಿಯ ಸಮಾರಂಭಕ್ಕೆ ಬರಬೇಕಾ ಬೇಡವಾ ಅಂತ ಎಣಿಸ್ತಾ ಇದ್ದೆ. ಯಾಕಂದರೆ ನನಗೆ ಉಡುಪಿಯಲ್ಲಿ ಒಂದು ಅರ್ಜೆಂಟ್ ಕೆಲಸ ಇತ್ತು. ಆದರೂ ಕೂಡ ಅಧ್ಯಕ್ಷರು ಇರುವಾಗ ನಾನು ಬರಲೇಬೇಕು, ಬರದಿದ್ದರೆ ನನ್ನ ತಪ್ಪಾಗ್ತದೆ. ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಸಂತೋಷ ಆಯಿತು. ಯಾಕಂದರೆ ಇವತ್ತು ಕೂಡ ನಮ್ಮ ಹುಟ್ಟೂರಿಯಾದಂಥ ಇರುವತ್ತೂರಿನಲ್ಲಿ ಒಂದು ಕಾರ್ಯಕ್ರಮ, ನಂದು ಅಭಿನಂದನಾ ಕಾರ್ಯಕ್ರಮ ಉಂಟು. ಅದರ ವ್ಯವಸ್ಥೆಯನ್ನು ಅದು ಅಧ್ಯಕ್ಷರು ಮತ್ತು ನಮ್ಮ ವಿ ಸುನಿಲ್ ಕುಮಾರ್ ಅವರು ವಹಿಸಿಕೊಂಡವರು. ಆದರೂ ಕೂಡ ಇವತ್ತು ಕಾರ್ಕಳ ಅಂದರೆ ನನಗೆ ಪ್ರೀತಿಯ ತಾಲೂಕು. ನಾವು ಹುಟ್ಟಿದ್ದು ಕಾರ್ಕಳ ತಾಲೂಕಿನಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಊರು ಇರುವತ್ತೂರು. ನನಗೆ ಸಣ್ಣದಿಂದಲೂ ಸಾಧಾರಣ ನನಗೆ ನಮ್ಮ ಅಧ್ಯಕ್ಷರ ಸಂಬಂಧ ನಲವತ್ತೈದು ಐವತ್ತು ವರ್ಷದ ಸಂಬಂಧ. ಇವತ್ತು ನಾನು ಸಹಕಾರಿ ಸೆಕ್ಟರ್ಗೆ ಬರಬೇಕಿದ್ದರೆ ಕಾರಣ ಅವರೇ. ಇವತ್ತು ಒಂದು ನಾಲ್ಕೈದಾರು ಸಂಸ್ಥೆಯಲ್ಲಿ ನಾನು ಅಧ್ಯಕ್ಷನಾಗಿದ್ದೇನೆ, ಡೈರಿ ನಿರ್ದೇಶಕನಾಗಿದ್ದೇನೆ. ಇದಕ್ಕೆ ಕೂಡ ಕಾರಣ ಅವರೇ. ನನ್ನ ಅವರ ಸಂಬಂಧ ಒಂದು ಬೇರೆ ರೀತಿಯ ಸಂಬಂಧ, ನಿಮಗೆ ಗೊತ್ತಿರಲಿಕ್ಕಿಲ್ಲ. ಏನಂದರೆ ನನಗೆ ಅಣ್ಣ ಇಲ್ಲ, ನಾನೇ ದೊಡ್ಡವ ನಮ್ಮ ಫ್ಯಾಮಿಲಿಯಲ್ಲಿ. ಆದರೆ ನನಗೆ ಅಣ್ಣನ ಸಮಾನವಾಗಿರುವವರು ಎಮ್ ಎನ್ ರಾಜೇಂದ್ರ ಕುಮಾರ್. ಇವತ್ತು ಸಹಕಾರಿ ರತ್ನ. ನಾನು ನಿಜವಾಗಿಯೂ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಅವರು ಹೇಳಿ ಕೂಡ ಹೇಳಿದ್ದು ಕೂಡ ಇಲ್ಲ. ಕಡೆಗೆ ಬ್ಯಾಂಗ್ಳೂರು ಮಂಗಳೂರು ಡಿ ಸಿ ಬ್ಯಾಂಕಿಂದ ನನಗೆ ಫೋನ್ ಬಂತು, ನಿಮ್ಮ ಬಯೋಡಾಟ ಒಂದು ಕೊಡಬೇಕಂತ. ನಾನು ಹೇಳಿದೆ, ಯಾಕಪ್ಪ ಬಯೋಡಾಟ ನಂದು ಅಂತ ಕೇಳಿದೆ. ಆಗ ಹೇಳಿದರು, ಹೀಗೆ ಒಂದು ಸಹಕಾರಿ ರತ್ನ ನಿಮ್ಗೆ ಸಿಗ್ತದೆ ಅಂತ. ನಾನು ಒಂದು ಹತ್ತು ನಿಮಿಷ ಸುಮ್ಮನೆ ಆದೆ. ನನಗೆ ಯಾವುದೇ ಪ್ರಶಸ್ತಿ ನನಗೆ ಅದರ ಹಿಂದೆ ನಾನು ಹೋಗಲಿಲ್ಲ, ನನಗೆ ಬೇಕಂತಲೇ ಇಲ್ಲ. ಆದರೂ ಅಧ್ಯಕ್ಷರು ಹೇಳುವಾಗ, ಕಳಿಸುವ ಫೋನ್ ಮಾಡುವಾಗ ನಾನು ಅದಕ್ಕೆ ಬೇಕಾದಂಥ ಬಯೋಡೇಟಾವನ್ನು ಕೊಟ್ಟಿದ್ದೇನೆ, ನಮ್ಮ ಬ್ಯಾಂಕಿನಲ್ಲಿ ಕೊಟ್ಟರು. ಇವತ್ತು ಸಹಕಾರಿ ಕ್ಷೇತ್ರ ನಿಜವಾಗಿ ಆದರೂ ನನಗೆ ಸಮಾಧಾನ ಉಂಟು. ಯಾಕಂದರೆ ನನ್ನ ಜೀವನದಲ್ಲಿ ನಲವತ್ತು ವರ್ಷದಿಂದ ನಾನು ಸಹಕಾರಿ ಕ್ಷೇತ್ರದಲ್ಲಿದ್ದೇನೆ.
ಯಾವುದೇ ಅಧ್ಯಕ್ಷನಾಗಲಿ ಡೈರೆಕ್ಟರ್, ನಾನು ಮೊದಲೇ ಹೇಳಿದೆ ನಿಮ್ಮ ಹತ್ರ, ನಮ್ಮ ಅಧ್ಯಕ್ಷರು. ಆಗ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಕೆಲಸ ಮಾಡಬೇಕಿದ್ರೆ ನಿಜವಾಗಿ ಕಷ್ಟದ ಕೆಲಸ. ಯಾಕಂದರೆ ನಾವು ಸಾಲ ಕೊಡ್ಬೋದು, ಅದನ್ನು ವಸೂಲಾತಿ ಮಾಡೋದು ಕಷ್ಟ. ಆಗ ತುಂಬ ಜನರ ಹತ್ರ ಎಲ್ಲ ಕಿರಿಕಿರಿ ಆಗ್ತದೆ ನಮಗೆ. ನಮ್ಮ ಅಧ್ಯಕ್ಷರ ಸ್ವಭಾವ ನಿಮ್ಗೆ ಗೊತ್ತುಂಟು, ಯಾವುದೇ ಬ್ಯಾಂಕಿನಲ್ಲಿ ಏನು ಸಾಲ ಕೊಟ್ಟರೆ ರೆಡಿ ಇದ್ದಾರೆ ಅವರು. ಆದರೆ ಅದೇ ರೀತಿ ಅದನ್ನು ವಸೂಲು ಮಾಡುವಂಥ ಕರ್ತವ್ಯ ಕೂಡ ನಮ್ಮದುಂಟು. ಇದು ಕಷ್ಟ ಈಗಿನ ಕಾಲದಲ್ಲಿ. ಆದ್ದರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ, ಯಾಕಂದರೆ ನಾನು ಅಧ್ಯಕ್ಷರ ಎದುರಿನಲ್ಲಿ ಮಾತಾಡಿದ್ದು ಇವತ್ತೇ, ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಅಧ್ಯಕ್ಷರಂದರೆ ನಮಗೆ ಒಂದು, ನನಗೆ ನಾನು ಮೊದಲೇ ಹೇಳಿದ್ದೇನೆ, ನನಗೆ ಅಣ್ಣನಾಗೆ ಅವರು. ಆದ್ದರಿಂದ ಈ ಸಮಾರಂಭವನ್ನು ಒಳ್ಳೆಯ ರೀತಿಯಲ್ಲಿ ನೀವು ಮಾಡಿದ್ದೀರಿ, ನಿಮ್ಗೆ ನನಗೆ ತುಂಬ ಸಂತೋಷ ಆಗಿದೆ. ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.